ಕ್ರಿಸ್ಮಸ್ ಹಬ್ಬದ ಪ್ರಯುಕ್ತವಾಗಿ ಜಯಲಕ್ಷ್ಮಮ್ಮ ಮತ್ತು ಬೈರೇಶ್ ಕುಮಾರ್ ರವರ ಕುಟುಂಬದವರಿಂದ ವಡ್ಡರಪಾಳ್ಯದಲ್ಲಿ ನೂತನ ಪ್ರಾರ್ಥನಾ ಮಂದಿರವನ್ನು ನಿರ್ಮಿಸಿದ್ದಾರೆ. ಕ್ರಿಸ್ಮಸ್ ಹಬ್ಬದ ಪ್ರಯುಕ್ತ ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಹಾರಗದ್ದೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ವಡ್ಡರಪಾಳ್ಯ ಗ್ರಾಮದಲ್ಲಿ ಜಯಲಕ್ಷ್ಮಮ್ಮ ಮತ್ತು ಬೈರೇಶ್ ಕುಮಾರ್ ಅವರ ಕುಟುಂಬದಿಂದ ನೂತನವಾಗಿ ಪ್ರಾರ್ಥನಾ ಮಂದಿರವನ್ನು ನಿರ್ಮಿಸಿದ್ದಾರೆ. ಇನ್ನು ನೂತನ ಪ್ರಾರ್ಥನಾ ಮಂದಿರಕ್ಕೆ ಡಾಕ್ಟರ್ ಅಂಡ್ರೂ ರಿಚರ್ಡ್ ಚಾಲನೆ ನೀಡಿ ಶುಭ ಹಾರೈಸಿದರು. ಇದೇ ಸಂದರ್ಭದಲ್ಲಿ ಕ್ರಿಸ್ಮಸ್ ಹಬ್ಬದ ಪ್ರಯುಕ್ತವಾಗಿ ವಿಶೇಷ ಪ್ರವಚನ ಹಾಗೂ ಪ್ರಾರ್ಥನೆಯನ್ನು ಏರ್ಪಡಿಸಲಾಗಿತ್ತು. ಇದೇ ಸಂದರ್ಭದಲ್ಲಿ ಕ್ರಿಸ್ಮಸ್ ಹಬ್ಬದ ಪ್ರಯುಕ್ತ ನೂರಾರು ಯೇಸುಕ್ರಿಸ್ತರ ಭಕ್ತರಿಗೆ ಊಟದ ವ್ಯವಸ್ಥೆಯನ್ನು ಸಹ ಮಾಡಿದ್ದರು. ಇನ್ನು ಕಾರ್ಯಕ್ರಮದಲ್ಲಿ ಅತ್ತಾ ಉಲ್ಲಾ ಶರೀಫ್, ಹಾರಗದ್ದೆ ಗ್ರಾಮ ಪಂಚಾಯತಿ ಸದಸ್ಯರಾದ ಶ್ರೀಮತಿ ಲಕ್ಷ್ಮಮ್ಮ ಕೃಷ್ಣಪ್ಪ, ಮುಖಂಡರಾದ ರಮೇಶ್, ಹಂದೇನಹಳ್ಳಿ ಶ್ರೀನಿವಾಸ್, ಬ್ರದರ್ ತಿಮೋತಿ, ಶ್ರೀ ಭವ್ಯ ಮತ್ತು ಭಗವತ್ ಕುಮಾರ್ ಬ್ರದರ್ ಹಾಗೂ ಗ್ರೇಸ್ ಮಿನಿಸ್ಟ್ರಿ ಪ್ರೇಯರ್ ಸೆಂಟರ್ನ ಪದಾಧಿಕಾರಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ವರದಿ ಶಿವಾನಂದ್ ಆನೇಕಲ್. ಜಾಹೀರಾತಿಗಾಗಿ ಸಂಪರ್ಕಿಸಿ ಒಂಬತ್ತು ಸೊನ್ನೆ ಒಂದು ಒಂಬತ್ತು ಸೊನ್ನೆ ಆರು ಐದು ಆರು ಐದು ಎಂಟಕ್ಕೆ.
ನಮ್ಮ ಸಭೆಗೆ ಬಂದಿರುವಂತಹ ನಮ್ಮ ದೊಡ್ಡ ಪ್ರವಾದಿಗಳು ನಮ್ಮ ಬ್ರದರ್ ಆಂಡ್ರೂ ರಿಚರ್ಡ್ ಸರ್ಗೆ ನಮ್ಮ ಸಭೆ ಪರವಾಗಿ ನಾವು welcome ಮಾಡ್ತೇವೆ. ಹಾಗೆ ನಮ್ಮ ಸಹೋದರರು ಹಾಗೂ ಸ್ಟಾರ್ ಡೆವಲಪರ್ಸ್ ಮಾಲೀಕರಾದ ನಮ್ಮ ಅಟಲ್ ಶರೀಫ್ ಸರ್ ಬಂದಿರೋದು, ಅವ್ರಿಗೋಸ್ಕರ ಅವ್ರಿಗೂ ಕೂಡ ಸ್ವಾಗತ. ದೇಶ ಮಿನಿಸ್ಟ್ರಿಯ ಮತ್ತು ಆರೋಗ್ಯದ ಸುತ್ತಮುತ್ತ ಇರುವಂತ ಎಲ್ಲ ಗ್ರಾಮ ಸದಸ್ಯರು ಬಂದು ನಿಮ್ಗೆಲ್ಲ ಹೃದಯಪೂರ್ವಕ ಸ್ವಾಗತಗಳು. ಇಂದು ಒಂದು ದೊಡ್ಡ ಹಬ್ಬ ನಮಗೆ. ಯಾವ ರೀತಿ ಅಂತಂದ್ರೆ, ನಾವು ಯಾವುದೋ ಒಂದು ಧರ್ಮದಲ್ಲಿ ನಮ್ದು ಯಾವುದೋ ಒಂದು ಕೆಲಸದಲ್ಲಿ ನಾವಿದ್ವಿ, ಆದ್ರೆ ಕ್ರಿಸ್ತನು ಬಡವರಿಗೆ ಶುಭ ಸಂದೇಶವನ್ನು ಕೊಡ್ತೀನಿ ಅಂತ ಬರ್ತಾರೆ. ಆ ರೀತಿ ನಮ್ಮ ಬಡತನಗಳು, ನಮ್ಮ ಕಷ್ಟಗಳು, ನಮ್ಮ ದರಿದ್ರಗಳನ್ನ ಯೇಸು ಸ್ವಾಮಿ ಕಲ್ವಾರಿ ಶಿಲುಬೆಯಲ್ಲಿ ಹುಟ್ಟುತ್ತಾನೆ, ನಾನು ನಿಮ್ಗೆ ಪರಿಹರಿಸ್ತೀನಿ ಅಂತಾನೆ ಹುಡ್ಕೊಂಡ್ ಬರ್ತಾರೆ. ಅಂತ ದಿನದಲ್ಲಿ ನಾವೆಲ್ಲ ಬಂದು ನಮ್ಮ ಮನೆ ಮೇಲೆ ಒಂದು ಸಣ್ಣದಾದ ಒಂದು ಪ್ರೇಯರ್ ಸೆಂಟರ್ನ ಉದ್ಘಾಟನೆ ಮಾಡಕ್ಕೆ ನಮ್ಮ ಬ್ರದರ್ ನಾವು ಕೇಳ್ಕೊಂಡ್ವಿ. ರಾತ್ರಿ ಕೇಳಿದ್ವಿ, ಅವರು ಆಗ್ಲಿ ಅಲ್ಲೂ ಕೂಡ ಒಂದು ಚಿಕ್ಕ ಸಭೆ, ಚಿಕ್ಕ ಹಿಂಡೆ ಮುಂದೆ ದೊಡ್ಡ ಹಿಂಡಾಗೋದು ಅಂತ ಹೇಳಿದ್ದಾರೆ. ಅದೇ ರೀತಿ ನಮ್ಮ ಬ್ರದರ್ ಬಂದ್ರು. ನಮ್ಗೆ ಯಾವ ತರ ಅಂತಂದ್ರೆ ತಂದೆ ಏಸಪ್ಪನೇ ಈ ಪ್ರೇಯರ್ ಸೆಂಟರ್ಗೆ ಬಂದು ಉದ್ಘಾಟನೆ ಮಾಡೋ ತರ ಆಗಿದೆ. ನಮ್ಗೆ ಇನ್ನೂ ಏಸಪ್ಪ ಇನ್ನೂ ದೊಡ್ಡದಾದ ಬಲ ಕೊಡ್ಲಿ.
ಮುಂಜಾನೆ ಆನಂದವೇ ಅಪ್ಪ ನಿನ್ನ ಪಾದವೇ, ಓ ಮುಂಜಾನೆ ಆನಂದವೇ ಪಾದವೇ, ವೇದನೆಯು ಇಂದು ಮರೆಯಾಯಿತು, ನಿನ್ನೆಯ ವೇದನೆಯು ಇಂದು ಮರೆಯಾಯಿತು. ಪವಿತ್ರ ನಾಮದಲ್ಲಿ ಅಪ್ಪ ನಮ್ಮ ನಿಮ್ಮ ಸನ್ನಿಧಾನದಲ್ಲಿ ತಗ್ಗಿಸ್ತೇವೆ. ಈ ವಿಶೇಷವಾದ ಕ್ರಿಸ್ತ ಜಯಂತಿಯ ಹಬ್ಬದ ದಿನದಲ್ಲಿ ಅಪ್ಪ ವಿಶೇಷವಾಗಿ ಗ್ರೇಸ್ ಅಪ್ಪ ಪ್ರೇಯರ್ ಹಾಲನ್ನ ಅಪ್ಪ ನಿಮ್ಮ ಮಕ್ಕಳು ಎಲ್ಲ ಮಕ್ಕಳಿಗೋಸ್ಕರವಾಗಿ ತೆರೆದಿದ್ದಾರೆ. ಇವರ ಕೈಗಳನ್ನು ಆಶೀರ್ವಾದ ಮಾಡು. ಎಲ್ಲಾ ನಾಮಗಳಿಗಿಂತ ಮೇಲಾದ ನಾಮ ಅದು ಯೇಸುವಿನ ನಾಮ. ಆ ನಾಮದಲ್ಲಿ ಬಿಡುಗಡೆ, ಆ ನಾಮದಲ್ಲಿ ಆಶೀರ್ವಾದ, ಆ ನಾಮದಲ್ಲಿ ಪಾಪ ಕ್ಷಮಾಪಣೆ, ಆ ನಾಮದಲ್ಲಿ ಮುಕ್ತಿಯಾಗಿ ಪರಲೋಕ ರಾಜ್ಯಕ್ಕೆ ಯಾತ್ರೆಗೆ ಹೋಗೋದಕ್ಕೆ ಒಂದು ದೊಡ್ಡ ಮಾರ್ಗವಾಗಿ ಮೂರು ಸ್ಥಳಗಳನ್ನ ನಾವು ನೋಡಬೇಕು ಜೀವನದಲ್ಲಿ. ಒಂದು ಆಸ್ಪತ್ರೆ, ಇನ್ನೊಂದು ಸೆರೆಮನೆ, ಇನ್ನೊಂದು ಸಮಾಧಿ. ಆಸ್ಪತ್ರೆ ತೋರ್ಸತ್ತಂದ್ರೆ ನಮ್ಮ ಎಲ್ಲಾ ಸೌಂದರ್ಯಗಳಿಗಿಂತ ದೇವ್ರು ನಮ್ಗೆ ಕೊಟ್ಟಂತ ಆರೋಗ್ಯಕ್ಕೆ ನಾವು ದೇವ್ರಿಗೆ ದೇವರಿಗೆ ಸ್ತೋತ್ರ ಮಾಡಬೇಕು. ಸೆರೆಮನೆ ತೋರ್ಸತ್ತಂದ್ರೆ ನಮ್ಗೆ ಕೊಟ್ಟಂತ ಎಲ್ಲಾ ಸ್ವಾತಂತ್ರ್ಯಗಳಿಗಿಂತ ಯಾವುದು ದೊಡ್ಡದಿಲ್ಲ. ಗ್ರೇವ್ಯಾರ್ಡ್ ತೋರ್ಸತ್ತಂದ್ರೆ ಸಮಾಧಿ. ನಮ್ಮ ಜೀವನದಲ್ಲಿ ಜೀವನಕ್ಕಿಂತ ನಮ್ಮ ಜೀವನದಲ್ಲಿ ಈ ಪ್ರಪಂಚದಲ್ಲಿ ಯಾವುದು ವಿಶೇಷವಾದ ವಸ್ತುಗಳಿಲ್ಲ. ಈ ಮೂರನ್ನು ನಮಗೆ ಬಿಡುಗಡೆ ಕೊಡೋದಕ್ಕಾಗಿಯೂ, ಜೀವನ ಕೊಡೋದಕ್ಕಾಗಿಯೂ, ನಮ್ಮ ಜೀವಿತದಲ್ಲಿ ಎಲ್ಲ ಆರೋಗ್ಯ ಕೊಡೋದಕ್ಕಾಗಿ ಈ ಧರೆಗೆ ಜನಿಸಿದವರು ಯೇಸು. ಇವತ್ತು ತುಂಬಾ ಸಂತೋಷ. ಈ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳು ನಿಮ್ಗೆಲ್ಲರಿಗೆ ಕೋರ್ತಾ, ನಿಮ್ಮ ಜೀವನದಲ್ಲಿ, ನಮ್ಮ ಜೀವನದಲ್ಲಿ ಈ ಭಗವಂತನಾದ ಯೇಸು ನಮ್ಗೆ ಕೊಟ್ಟಂತ ಎಲ್ಲ ಒಳ್ಳೆತನಗಳನ್ನು ನೆನೆಸಿ ನಾವು ದೇವರಿಗೆ ಮಹಿಮೆ ಕೊಡೋದಕ್ಕಾಗಿ ಬಂದಿದ್ದೇವೆ. ವರ್ಷ ಪೂರ್ತಿ ಇಡೀ ವಿಶ್ವದಲ್ಲಿ ಎಲ್ಲಾ ಕಡೆಗಳಲ್ಲಿ ಈ ಯೇಸು ಕ್ರಿಸ್ತನ ಜನವನ್ನ ಜನನವನ್ನ ಆಚರಿಸ್ತಾರೆ, ಕೊಂಡಾಡ್ತಾರೆ. ಏನಕ್ಕೆ ಅಂದ್ರೆ ಉಡುಗೊರೆಗಳನ್ನ ವಿತರಣೆ ಮಾಡ್ತಾರೆ, ಉಡುಗೊರೆಗಳನ್ನ ಕೊಡ್ತಾರೆ. ಯಾಕೆ ಅಂದ್ರೆ ನಮ್ಮ ಜೀವನದಲ್ಲಿ ದೇವರು ನಮಗೆ ಒಳ್ಳೇದು ಮಾಡಿದ್ದಾರೆ ಅಂತ ಹೇಳಿ. ಎಲ್ಲಕ್ಕಿಂತ ದೇವರಾಗಿ ಮಿಗಿಲಾಗಿ ಪರಲೋಕದಲ್ಲಿರುವ ದೇವರು ಈ ಜಗತ್ತಿಗೆ ಒಂದು ದೊಡ್ಡ ಉಡುಗೊರೆ ಕಳಿಸಿದ್ದಾರೆ, ಅದು ಯೇಸುವಿನ ನಾಮ. ನನ್ನ ಪ್ರಿಯ ದೇವ ಮಕ್ಕಳೇ, ಪರಮಾತ್ಮನ ಮೊರೆ ಹೊಕ್ಕಿರುವವನು ಸರ್ವಶಕ್ತ ನೆರಳಲ್ಲಿ ಸುರಕ್ಷಿತನಾಗಿರ್ತಾನೆ ಅಂತ ಹೇಳ್ತಾರೆ. ಇವತ್ತು ನಾವು ನೋಡ್ತೇವೆ, ಎಲ್ಲಿ ನೋಡ್ಲಿ ಕೇಡು, ಎಲ್ಲಿ ನೋಡ್ಲಿ ಹೋರಾಟ, ಎಲ್ಲಿ ನೋಡ್ಲಿ ಆಪತ್ತು, ಯಾವಾಗ ಮನುಷ್ಯನ ಅಪ್ಪಳಿಸುತ್ತೆ ನಮ್ಗೆ ಗೊತ್ತಾಗೋದಿಲ್ಲ. ನಾವು ಲೋಕದಲ್ಲಿ ನೂರಾರು ಆಶ್ವಾಸನೆಗಳು ಕೊಡಬಹುದು, ಇದು ನಮ್ಮ ಕಾಪಾಡತ್ತೆ, ಅದು ನಮ್ಮ ಕಾಪಾಡತ್ತೆ, ಯಾವುದು ನಮ್ಮ ಕಾಪಾಡಲ್ಲ. ನಮ್ಮ ಕಾಪಾಡೋದು ಒಂದೇ ಒಂದು, ಅದು ಯೇಸುವಿನ ನಾಮ. ಎಲ್ಲಾ ನಾಮಗಳಿಗಿಂತ ಮೇಲಾದ ನಾಮ. ಇವತ್ತು ಆ ನಾಮ ಬೆತ್ಲೆಹೇಮಲ್ಲಿ ಜನನವಾಗಿದೆ. ಬೆತ್ಲೆಹೇಮಿಗಿಂತ ಇವತ್ತು ಅವ್ರು ಅಲ್ಲಿ ಹುಟ್ಟಿರೋದಲ್ಲ, ಇವತ್ತು ನಮ್ಮಲ್ಲಿ ಹುಟ್ಟಿ ಬರಬೇಕು. ಆ ಭಗವಂತ ನಮ್ಮಲ್ಲಿ ಹುಟ್ಟಿ ಬಂದ್ರೆ ನಾವು ದೇವರ ಒಂದು ಮಂದಿರವಾಗ್ತೇವೆ. ಆ ಮಂದಿರದಲ್ಲಿ ಪವಿತ್ರಾತ್ಮ ಗರ್ಭಗುಡಿಯಲ್ಲಿ ವಾಸ ಮಾಡ್ತಾರೆ. ಈ ಗರ್ಭಗುಡಿಯಲ್ಲಿ ಅವ್ರು ಬಂದ್ಬಿಟ್ರೆ ನಮ್ಮ ಜೀವನದಲ್ಲಿ ಎಲ್ಲಾ ಕಡೆಗಳಲ್ಲಿ ನಮ್ಮ ನಮ್ಮನ್ನ ಕಾಯೋರು, ಕಾಪಾಡೋರು, ನಮ್ಮನ್ನು ನಡೆಸೋರು ಪ್ರತಿಯೊಂದು ಕ್ಷಣದಲ್ಲಿ ಅವ್ರು ನಡೆಸ್ತಾರೆ. ಇವತ್ತು ಈ ಕ್ರಿಸ್ಮಸ್ ಹಬ್ಬದಲ್ಲಿ ತಾವೆಲ್ಲರೂ ಕುಟುಂಬ ಸಮೇತರಾಗಿ, ಸ್ನೇಹಿತರಾಗಿ ಇವತ್ತು ಬೈರೇಶ್ ಅವರ ಕರೆಯೋಲೊಂದಿಗೆ ನೀವೆಲ್ಲರೂ ಇಲ್ಲಿ ಬಂದಿದ್ದೀರಾ. ತುಂಬಾ ಸಂತೋಷ.
ಈ ಒಂದು ಪ್ರೇಯರ್ ಹಾಲ್ನ ಉದ್ಘಾಟನೆ ಮಾಡಿದ್ದಾರೆ. ಯಾವುದಕ್ಕಾಗಿ ಉದ್ಘಾಟನೆ ಮಾಡಿದ್ದಾರೆ? ಅನೇಕ ಮಕ್ಕಳು ನಿರಾಶ್ರಿತರಾಗಿ ದುಃಖದಲ್ಲಿ ಬಂದವರು ಇಲ್ಲಿ ಮೊಣಕಾಲಾಕಿ ಪ್ರಾರ್ಥನೆ ಮಾಡಬೇಕಾದ್ರೆ ಆ ನಾಮ ಅವ್ರಿಗೊಂದು ಬಿಡುಗಡೆ ಕೊಡುತ್ತೆ, ಆ ನಾಮ ಅವ್ರಿಗೊಂದು ಸಮಾಧಾನ ಕೊಡುತ್ತೆ, ಆ ನಾಮ ಅವ್ರಿಗೊಂದು ಧೈರ್ಯ ಕೊಡುತ್ತೆ. ಎಲ್ಲ ನಾಮಗಳಲ್ಲಿ ಈ ಮೇಲಾದ ನಾಮವಾಗಿರುವಂತ ಯೇಸು ಧರೆಗೆ ಬಂದಿದ್ದಾರೆ. ಇನ್ನು ನಾವು ಸಂತೋಷ ಪಡೋಣ, ಉಲ್ಲಾಸ ಪಡೋಣ. ನಾಮದಲ್ಲಿ ಆ ತಾಯಿ ಮೇಲಿರುವಂತ ಬಂಧನಗಳೆಲ್ಲ ತೆಗೆದುಹಾಕಿ ಬಿಡುಗಡೆ ಕೊಡಪ್ಪ. ದೇವರ ಶಕ್ತಿ ಮಗಳ ಮೇಲೆ ಎಲ್ಲ ಬಂಧನಗಳ, ತಾಯಿಯರ ಕಣ್ಣೀರು ಒರೆಸಪ್ಪ, ಅವ್ರಿಗೆ ಬೇಕಾದ ಬಿಡುಗಡೆ, ಆಶೀರ್ವಾದಗಳು, ಎಲ್ಲ ಬಲವೇರಿಗಳು ತಾಯಿಯಿಂದ ತೆಗೆದಾಕಿ, ಎಲ್ಲ ದಾರಿದ್ರ ಬಡತನಗಳು ತೆಗೆದಾಕಿ, ಸಾಲದಿಂದ ನೀ ಬಿಡುಗಡೆ ಆಗಿ ಬರ್ತೀಯ ಮಗಳೇ. ಎಲ್ಲ ಕಣ್ಣೀರುಗಳು ಬಿಡುಗಡೆ ಕೊಡಿಸಿ ಆಶೀರ್ವಾದ. ದೇವರ ಶಕ್ತಿಯಪ್ಪ ತಂದೆಯ ಮೇಲೆ, ಅಪ್ಪ ಈ ಮಗಳ ಮೇಲೆ ಇರುವಂತ ಎಲ್ಲ ಬಲವೇರಿಗಳು, ಅಪ್ಪ ಕೋರ್ಟ್ ಕೇಸ್ನಲ್ಲಿ ಯಾವುದೆಲ್ಲ ಜಯ ಇಲ್ಲ ಅಂತ ಹೇಳಿದ್ಯಾ ಮಗಳೇ, ಎಲ್ಲಾದ್ರೂ ನಿಮಗೆ ಜಯವನ್ನು ದೇವರ ಅನುಗ್ರಹಿಸ್ಕೊಡು. ಮತ್ತು ಮನಸ್ಸಲ್ಲಿ ಇರ್ತಕ್ಕಂಥ ಗಲಿಬಿಲಿ ಆತ್ಮಗಳ ತೆಗೆದಾಕಪ್ಪ. ಎಷ್ಟು ಹಣ ದುಡಿದ್ರು ಕೂಡ ಅಪ್ಪ ಈ ಮಗನಿಗೆ ಹೋರಾಟಗಳ ಮೇಲೆ ಹೋರಾಟ ಬರ್ತಾ ಇದೆಯಪ್ಪ, ಚಂಚಲ ಮನಸ್ಸುಗಳ ತೆಗೆದಾಕ. ದೇವರ ಶಕ್ತಿಯಪ್ಪ ಇವರ ಮೇಲೆ ಬಿಡುಗಡೆ ಆಶೀರ್ವಾದ ಕೊಡಿ. ಕಷ್ಟಪಟ್ಟು ದುಡಿತೀರ ಸರ್, ಆದ್ರೆ ದುಡಿಮೆ ನಿಮ್ಗೆ ಹಣಕಾಸು ನಿಲ್ತಾ ಇಲ್ಲ. ದೇವ್ರು ಹೇಳ್ತಾರೆ, ಇನ್ನು ಮುಂದಿನ ದಿನಗಳಲ್ಲಿ ಎರಡು ವೈರಿಗಳ ಮುಂದೆ ನಿಮ್ಮ ತಲೆ ಹೆಚ್ಚಲ್ಪಡತ್ತೆ ಅಂತ ಹೇಳ್ತಿದ್ದೀರಪ್ಪ. ನಿಮಗೆ ಬಿಡುಗಡೆ ಕೊಡಿ ಸರ್. ಆ, ಈ ವಿಶೇಷವಾದ ಸಂಬಂಧ ಸಂದರ್ಭದ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯದ ಸಮಸ್ತ ಕನ್ನಡದ ಕ್ರೈಸ್ತ ಕುಟುಂಬಗಳಿಗೆ ಕ್ರಿಸ್ತ ಜಯಂತಿಯ ಶುಭಾಶಯಗಳನ್ನ ಕೋರ್ತಾ ಇದ್ದೇನೆ. ಮತ್ತು ಕ್ರಿಸ್ತ ಜಯಂತಿಯ ಆರ್ಥಿಕ ಶುಭಾಶಯಗಳು ನಿಮ್ಮ ಮನೆಗಳಲ್ಲಿ ತುಂಬಿಕೊಳ್ಳಲಿ. ಈ ಕ್ರಿಸ್ಮಸ್ ಹಬ್ಬದ ಉಡು ಸಡಗರದಲ್ಲಿ ಕರ್ನಾಟಕ ಜನದ ಎಲ್ಲ ಕ್ರೈಸ್ತ ಬಾಂಧವರಿಗೆ ಗ್ರೇಸ್ ಮಿನಿಸ್ಟ್ರಿಯ ಪರವಾಗಿಯೂ ನಮ್ಮ ಕುಟುಂಬದ ಪರವಾಗಿ ನಿಮ್ಮೆಲ್ಲರಿಗೆ ಆರ್ಥಿಕ ಶುಭಾಶಯಗಳ ಕೋರುತ್ತಾ ನಿಮ್ಮನ್ನ ವಂದಿಸ್ತಾ ಇದ್ದೇನೆ. God bless you all.
ಈ ಏರಿಯಾವ್ರಿಗೆ ಬೇರೇಶ್ವರ್ ಮನೇಲಿ ಮೇಲ್ಗಡೆ ಚರ್ಚ್ ಥರ ಅವ್ರು ಪ್ರೇಯರ್ ಮಾಡೋಕ್ಕೆ ಕಷ್ಟಪಟ್ಟು ಏನವರು ಸುಖ ದುಃಖ ನೋಡ್ಕೊಂಡು ಈ ಏರಿಯಾಗೆ ಒಳ್ಳೇದಾಗೋ ತಗಾನು ಇವತ್ತು ಕ್ರಿಸ್ಮಸ್ಗೆ ಪ್ರೇಯರ್ ಮಾಡಿದ್ದಾರೆ. ಯಾಕೆ ಮಾಡಿದಾರನ್ನ ಇಲ್ಲಿ ನಮ್ಮ ಏರಿಯಾವರು ಎಲ್ಲರೂ ಚೆನ್ನಾಗಿರ್ಬೇಕನ್ನ ಅವರು ಒಂದು ಫೀಲಿಂಗ್ ತಗೋನು, ಎಲ್ಲರೂ ಚೆನ್ನಾಗಿರ್ಬೇಕು, ನಾವೆಲ್ಲ ಚೆನ್ನಾಗಿರ್ಬೇಕು, ನಮ್ಮ ಏರಿಯಾವರು ಜನರುಗಳು ಚೆನ್ನಾಗಿರ್ಬೇಕನ್ನ ಇದಕ್ಕೋಸ್ಕರ ಫಾದರ್ ಕರ್ದಿ ಪ್ರೇಯರ್ ಮಾಡಿದ್ದಾರೆ. ಅದಕ್ಕೆ ಬೇರೆಜ್ಗೆ ಎಲ್ಲರಿಗೆ ಹೇಳಿ ಅವ್ರಿಗೆ ಎಲ್ಲರೂ ಏರಿಯಾವ್ರಿಗೆ ಅವ್ರ ಬೇರೆಜ್ಗೆ ಸಾಥ್ ಕೊಡಿ, ಎಲ್ಲರೂ ಏರಿಯವ್ರು ಈ ತರ ಮಾಡೋಕೆ ನಾನು ಪ್ರಯತ್ನ ಪಡ್ತಾ ಇದ್ದೀನಿ. ಬೇರೆಜ್ಗೆ ಒಂದು thanks ಹೇಳ್ತೀನಿ.
ಇಂದು ನಮ್ಮ ಯೇಸು ಕ್ರಿಸ್ತನ ಜನ್ಮದಿನ. ನಾವು ಮೊದಲಿಂದ ನಮ್ಮ ಕುಟುಂಬದಲ್ಲಿ ಒಂದು ಅನ್ಕೊಂಡಿದ್ವಿ, ನಾವು ನಮ್ಮ ಆನೇಕಲ್ ಸುತ್ತಮುತ್ತ ಗ್ರೇಸ್ ಮಿನಿಸ್ಟ್ರಿದ ಒಂದು ಪ್ರೇಯರ್ ಸೆಂಟರ್ ಒಂದು ಓಪನ್ ಮಾಡೋಣ. ತುಂಬಾ ಜನ ನಮಗೆ ಅಲ್ಲಿ ತುಂಬಾ ದೂರ ಹೋಗೋಕೆ ಬರೋಕ್ಕಾಗ್ತಾ ಇಲ್ಲ, ಅಟ್ಲೀಸ್ಟ್ ಹತ್ರದಲ್ಲಿದ್ರೆ ಸರೋಗುತ್ತೆ ಅಂತ ನಾವು ಬ್ರದರ್ ಕೇಳ್ಕೊಂಡಿದ್ವಿ. ದೇವರಿಗೆ ಕೋಟೆಯನ್ನು ಕೋಟಿ ಸ್ತೋತ್ರ. ನಮ್ಮ ಬ್ರದರ್ಗೂ, ನಮ್ಮ ಅತ್ತಲ್ ಶರೀಫ್ ಸರ್ಗೂ, ನಮ್ಮ ಅತ್ತೆಯವ್ರಿಗೂ, ನಮ್ಮ ಕುಟುಂಬ ಸದಸ್ಯರೆಲ್ಲರ ಪರವಾಗಿ ತಮ್ಮೆಲ್ಲ ತುಂಬಾ thanks.
ಈ ಜಗತ್ತಿಗೆ ಒಂದು ಯೇಸು ಕ್ರಿಸ್ತನು ಶಾಂತಿ ಮತ್ತು ಅಹಿಂಸೆಯನ್ನು ಕೊಟ್ಟಿದ್ರು. ಆ ಒಂದು ಪ್ರತೀಕ ಜೊತೆಗೆ ಅವರು ಒಂದು ಆ, ಜಗತ್ತಿಗೆ ಒಂದು ಸಂದೇಶ ಕೊಟ್ಟರು. ಯಾಕಂದ್ರೆ ನಿನ್ನ ನೆರೆಯವರನ್ನು ನಿನ್ನಂತೆ ಪ್ರೀತಿಸು.
ಅಂದ್ರೆ ಈ ಜಗತ್ತಿಗೆ ಸಹೋದರತೆ ಅಥವಾ ವಿಶ್ವ ಸಹೋದರ ಭಾವನೆಯನ್ನ ಯೇಸು ಕ್ರಿಸ್ತರು ನಮಗೆ ಕೊಟ್ಟಿದ್ದಾರೆ. ಆ ಒಂದು ಜನ್ಮ ದಿನಾಚರಣೆ ಸಲುವಾಗಿ ಈ ಒಂದು ಪ್ರೇಯರ್ ಸೆಂಟರ್ ಅನ್ನು ಓಪನ್ ಮಾಡ್ತಾ ಇದ್ದೀವಿ. ಇದಕ್ಕೆ ಆಂಡ್ರೂ ಸರ್ ಆಗಿರ್ಬೋದು, ನಮ್ಮ ಅತ್ತೆಯವರಾಗಿರ್ಬೋದು, ಮತ್ತೆ ಅತ್ತವರು ಸಹ ಅವರೆಲ್ಲ ಒಂದು ಸಹಾಯ ಆಗಿರ್ಬೋದು, ಎಲ್ಲ ನಮ್ಮ ಜೊತೆಗೆ ನಮ್ಮ ಕುಟುಂಬಗಳ ಜೊತೆಗೆ ಬಂದಿರುವಂತ ಎಲ್ಲ ವಿಶ್ವಾಸಿಗಳ ಪರವಾಗಿ ಈ ಜಗತ್ತಿಗೆ ಒಂದು ಶಾಂತಿ ಅಹಿಂಸೆ ಆಗ್ಬೇಕು, ಎಲ್ಲಿರುವಂತಹ ಯುದ್ಧಗಳಾಗಿರ್ಬೋದು ಎಲ್ಲ ನಿರ್ಮೂಲನೆ ಆಗಿ ಎಲ್ಲರೂ ಕೂಡ ಸಹೋದರರಾಗಿ ನಾವೆಲ್ಲ ಒಂದೇ, ಹಿಂದೂ ಮುಸ್ಲಿಂ ಕ್ರೈಸ್ತ ಅಂತ ಭಾವನೆಗಳನ್ನ ಬಿಟ್ಟು ನಾವೆಲ್ಲರೂ ಮಾನವರಾಗಬೇಕು. ಆ ಒಂದು ಸಂದೇಶ ಮುಖಾಂತರವಾಗಿ ಈ ಕ್ರಿಸ್ಮಸ್ ಹಬ್ಬವನ್ನ ನಾವು ಆಚರಿಸ್ತೇವೆ. Thank you.
ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳು ಎಲ್ಲರಿಗೂ. ಈಗ ಕ್ರಿಸ್ಮಸ್ ಆಲೆಯನ್ನು ಒಬ್ಬ ಎಲ್ಲರೂ ಕಟ್ಟಿ ಆಲೆ ಒಂದು ಆಲೆಯನ್ನು ವಡ್ಡರಪಾಳ್ಯದಲ್ಲಿ ಒಂದು ಆಲೆ ಇಲ್ ಇಲ್ದಿರ ಇರೋದ ಕಾರಣಕ್ಕೆ ನಮಗೆ ತುಂಬ ಖುಷಿ ಆಗುತ್ತಿದೆ. ಬೈರೇಶ್ ಅವ್ರ ಕುಟುಂಬಕ್ಕೆ ಎಲ್ಲರಿಗೂ ಆಶೀರ್ವದಿಸಲಿ. ಎಲ್ಲ ಪ್ರತಿಯೊಬ್ಬರೂ ಮಕ್ಕಳು ಎಲ್ಲ ಬಂದು ಈ ಆಲೆಯಲ್ಲಿ ದೇವರ ನಾಮವನ್ನು ಸ್ತೋತಿಸಲಿ. ಎಲ್ಲ ಎಲ್ಲರಿಗೂ ಕಷ್ಟ ದುಃಖಗಳನ್ನು ಹೋಗಲಾಡಿಸಿ.
ಎಲ್ಲರಿಗೂ ಕ್ರಿಸ್ತ ಜಯಂತಿಯ ಶುಭಾಶಯಗಳು. ಇಲ್ಲಿ ಇಲ್ಲಿ ವಡ್ರಪಾಳ್ಯ ಗ್ರಾಮದಲ್ಲಿ ಸುತ್ತಮುತ್ತಲೂ ಎಲ್ಲ ಸಭೆಗಳಿತ್ತು. ಆದರೆ ಈ ವಡ್ರಪಾಳ್ಯದಲ್ಲಿ ಗ್ರಾಮದಲ್ಲಿ ಸಭೆ ಇರಲಿಲ್ಲ ಅಂತ ನಮ್ಮ ಬೈರೇಶ್ ಅವರು ಇಲ್ಲಿ ಒಂದು ಆ, ಕ್ರಿಸ್ತನ ಒಂದು ಸುವಾರ್ತೆ ಸಾರಲ್ಪಡಬೇಕು, ಎಲ್ಲರಿಗೂ ರಕ್ಷಣೆ ಹೊಂದಬೇಕು, ಮತ್ತು ಎಲ್ಲರಿಗೂ ಒಳ್ಳೆಯ ಕಾರ್ಯಗಳು, ಒಳ್ಳೆಯ ಕೆಟ್ಟ ಕಾರ್ಯಗಳಿಂದ ಬಿಡುಗಡೆ ಆಗಬೇಕು ಅಂತ ಬೈರೇಶ್ ಅವರು ಒಂದು ಯೋಚನೆ ಮಾಡಿ ಇಲ್ಲಿ ಗ- ಒಂದು ಸಭೆಯನ್ನು ಆ, ಕಟ್ಟಿದ್ದಾರೆ. ಅದಕ್ಕೆ ಅವರಿಗೆ ನಮ್ಮ ಎಲ್ಲರ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸುತ್ತೇವೆ.